ಮೋಟಾರ್ ಸ್ಪೋರ್ಟಿಂಗ್ ಗೊತ್ತಿರೋ ಯಾರೇ ಆದ್ರೂ ಫಾರ್ಮುಲಾ ಒನ್ ಅಂದಾಕ್ಷಣ ಕಣ್ಣಗಲಿಸಿ ಕಿವಿ ಅಗಲಿಸಿ ಆ ಶಬ್ದ ಬಂದ ಕಡೆ ನೋಡ್ತಾರೆ. ಅದು ಫಾರ್ಮುಲಾ ಒನ್ಗಿರೋ ತಾಕತ್ತು. ಜಗತ್ತಿನಲ್ಲಿ rally championship, IndyCar, Moto GP, Formula 4, 3, 2 ಹೀಗೆ ಎಷ್ಟೋ ರೇಸಿಂಗ್ ಚಾಂಪಿಯನ್ಶಿಪ್ಗಳಿವೆ. ಇವುಗಳೆಲ್ಲವೂ ಒಂದು ತೂಕವಾದ್ರೆ ಫಾರ್ಮುಲಾ ಒನ್ ತೂಕವೇ ಮತ್ತೊಂದು. ಅದು ಫಾರ್ಮುಲಾ ಒನ್ ತಾಕತ್ತು. ಇಂಥ ಫಾರ್ಮುಲಾ ಒನ್ ನಲ್ಲಿ ಜಸ್ಟ್ ತಂಡದ ಗ್ಯಾರೇಜ್ನ ಭಾಗವಾದ್ರೆ ಸಾಕು ಅಂತ ಕನಸು ಕಾಣೋರಿಗೆ ಲೆಕ್ಕಕ್ಕೆ ಇಲ್ಲ. ಅಂಥದ್ರಲ್ಲಿ ತಂಡದಲ್ಲಿ ಡ್ರೈವರ್ ಆದ್ರೆ ಹೇಗಿರ್ಬೇಡ. ಆಲ್ಬರ್ಟೋ ಅಸ್ಕಾರಿಯಿಂದ ಹಿಡಿದು Jim Clark, Niki Lauda, Fangio, Alain Prost, Ayrton Senna, Michael Schumacher, Fernando Alonso, Sebastian Vettel, Lewis Hamilton, Max Verstappen ವರೆಗೆ ಹಲವಾರು ಚಾಂಪಿಯನ್ಗಳನ್ನ ಫಾರ್ಮುಲಾ ಒನ್ ತಯಾರು ಮಾಡಿದೆ. ಹೀಗಂತ ಒಬ್ಬೇ ಒಬ್ಬ ಭಾರತೀಯನು ಫಾರ್ಮುಲಾ ಒನ್ಗೆ ಎಂಟ್ರಿಯನ್ನ ಕೊಟ್ಟಿರಲಿಲ್ಲ ಅಂತೇನೂ ಇಲ್ಲ. ನರೇನ್ ಕಾರ್ತಿಕೇಯನ್ ಮೊಟ್ಟ ಮೊದಲ ಭಾರತೀಯ ಫಾರ್ಮುಲಾ ಒನ್ ಡ್ರೈವರ್ ಆಗಿ ಇತಿಹಾಸವನ್ನ ಬರೆದಿದ್ರು. ಇದಾದ ಬಳಿಕ ಕರುಣ್ ಚಾಂದೋಕ್ ಫಾರ್ಮುಲಾ ಒನ್ ಡ್ರೈವರ್ ಆಗಿದ್ರು. ಆದರೆ 2012ರಲ್ಲಿ ಕರುಣ್ ಚಾಂದೋಕ್ ನಿವೃತ್ತರಾದ ಬಳಿಕ ಯಾವೊಬ್ಬ ಭಾರತೀಯನೂ ಕೂಡ ಫಾರ್ಮುಲಾ ಒನ್ಗೆ ಎಂಟ್ರಿ ಕೊಟ್ಟಿರಲಿಲ್ಲ. ವಿಜಯ್ ಮಲ್ಯ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕದೇ ಇದ್ದ ಸಮಯದಲ್ಲಿ ತಮ್ಮದೇ ಆದ ಫಾರ್ಮುಲಾ ಒನ್ ತಂಡವನ್ನ ಹೊಂದಿದ್ರು. ಫೋರ್ಸ್ ಇಂಡಿಯಾ F1 ಅನ್ನೋದು ಅದರ ಹೆಸರು. ಏಡ್ರಿಯನ್ ಸುಟಿಲ್, ಸರ್ಜಿಯೋ ಫೆರೆಜ್ ಸೇರಿ ಹಲವರು ಈ ತಂಡದಲ್ಲಿ ಡ್ರೈವರ್ಗಳಾಗಿದ್ರು. ಅಲ್ಲದೆ ಸಹಾರಾ ಗ್ರೂಪ್ ಜೊತೆಗೆ ಒಂದು ಕಡೆ ಒಂದು ಕೂಡಿ ವಿಜಯ್ ಮಲ್ಯ ಭಾರತೀಯರು ಸಹ ಫಾರ್ಮುಲಾ ಒನ್ ನಲ್ಲಿ ಭಾಗವಹಿಸಬೇಕು ಅನ್ನುವಂತಹ ಕನಸನ್ನ ಕಂಡಿದ್ರು. ಹೀಗಾಗಿಯೇ 1 in a billion ಅನ್ನೋ ಕಾರ್ಯಕ್ರಮದ ಅಡಿ ಮುಂಬೈನ ಜೆಹಾನ್ ದೂರುವಾಲರನ್ನ ಚಿಕ್ಕ ವಯಸ್ಸಿನಲ್ಲಿಯೇ ಫಾರ್ಮುಲಾ ಒನ್ ಡ್ರೈವರ್ ಮಾಡೋ ಉದ್ದೇಶವನ್ನ ಹೊಂದಿದ್ರು. ಆದ್ರೆ ಕಿಂಗ್ ಫಿಶರ್ ಏರ್ಲೈನ್ಸ್ ಉಳಿಸೋಕೆ ಅಂತ ತೆಗೆದುಕೊಂಡಿದ್ದಂತಹ ಬ್ಯಾಂಕ್ ಸಾಲವನ್ನ ಕಟ್ಟೋದಕ್ಕೆ ಆಗದೆ ವಿಜಯ್ ಮಲ್ಯ ದೇಶ ಭ್ರಷ್ಟರಾದ ಬಳಿಕ ಈ ಕನಸು ಕನಸಾಗಿಯೇ ಉಳಿದು ಹೋಗಿತ್ತು. ಜೆಹಾನ್ ದೂರವಾಲ ಫಾರ್ಮುಲಾ 3, ಫಾರ್ಮುಲಾ 2 ನಲ್ಲಿ ಭಾಗವಹಿಸಿದ್ರು. ಅಲ್ಲಿ ಕೆಲವು ಬಾರಿ ಪೋಡಿಯಂ ಕೂಡ ಹತ್ತಿದ್ರು. ಆದ್ರೆ ಸ್ಪಾನ್ಸರ್ಸ್ಗಳ ಕೊರತೆಯಿಂದ ಫಾರ್ಮುಲಾ 1ಗೆ ಎಂಟ್ರಿ ಕೊಡೋಕೆ ಸಾಧ್ಯವೇ ಆಗಿರಲಿಲ್ಲ. ಜೆಹಾನ್ ದಾರುವಾಲಾಗೆ ಸ್ಪಾನ್ಸರ್ಸ್ಗಳ ಕೊರತೆ ಎದುರಾದ ಬಳಿಕ ಭಾರತದ ಮೋಟಾರ್ ಸ್ಪೋರ್ಟಿಂಗ್ ಅಭಿಮಾನಿಗಳು ಮುಂದೆಂದೂ ಭಾರತದ ತ್ರಿವರ್ಣ ಧ್ವಜ ಫಾರ್ಮುಲಾ 1 ಅಂಗಳದಲ್ಲಿ ಕಾಣಿಸ್ಕೊಳ್ಳಲ್ಲ ಬಿಡು ಅಂತ ನಿರಾಸೆಯನ್ನ ಅನುಭವಿಸಿದ್ರು. ಆದ್ರೆ ಆ ನಿರಾಸೆಯನ್ನ ಮರೆಸುವಂತೆ ನಮ್ಮ ಹೆಮ್ಮೆಯ ಕನ್ನಡಿಗನೊಬ್ಬ ಫಾರ್ಮುಲಾ 1ಗೆ ಎಂಟ್ರಿ ಕೊಟ್ಟಿದ್ದಾನೆ. ಈಗಾಗಲೇ ಫಾರ್ಮುಲಾ 2 ನಲ್ಲಿ ಧೂಳೆಬ್ಬಿಸ್ತಾ ಇರುವಂತಹ ಆತನೇ ನಮ್ಮ ಬೆಂಗಳೂರಿನ ಮಗ kush maini. ಈತ ಆಲ್ಪಿನ್ BWT formula 1 ತಂಡದ ಪರೀಕ್ಷಾ ಮತ್ತು ರಿಸರ್ವ್ ಡ್ರೈವರ್ ಆಗಿ ನೇಮಕಗೊಂಡಿದ್ದಾನೆ. ಯಾವಾಗ ಟೆಸ್ಟ್ ಡ್ರೈವರ್ ಆಗಿ ನೇಮಕವಾದ್ನೋ ಅಲ್ಲಿಗೆ ಭಾರತೀಯ ಮೋಟಾರ್ ಸ್ಪೋರ್ಟಿಂಗ್ ಪ್ರೇಮಿಗಳು ಫುಲ್ ಥ್ರಿಲ್ ಆಗಿದ್ದಾರೆ. ಯಾಕಂದ್ರೆ kush maini ಈ ಬಾರಿಯ ಫಾರ್ಮುಲಾ 1 ಸೀಸನ್ನಲ್ಲಿ ಕನಿಷ್ಠ 2 ಬಾರಿಯಾದ್ರೂ ಪ್ರೀ ಪ್ರಾಕ್ಟೀಸ್ ಸೆಷನ್ನಲ್ಲಿ ಕಾರು ಡ್ರೈವ್ ಮಾಡೋ ಚಾನ್ಸ್ ಅನ್ನ ಪಡೆಯಲಿದ್ದಾನೆ. ಇಷ್ಟಕ್ಕೂ ಯಾರು ಈ kush maini ಅಂತ ಹುಡುಕ್ತಾ ಹೋದ್ರೆ ಅಚ್ಚರಿಯ ವಿಚಾರ ತೆರೆದುಕೊಳ್ಳುತ್ತೆ. ಈತ ಬೇರಾರೂ ಅಲ್ಲ, ಭಾರತದ ಮೊದಲ electric car company Reva electric company ಸಹ ಸಂಸ್ಥಾಪಕರ ಕುಟುಂಬದ ಕುಡಿ. ರೇವಾ ಎಲೆಕ್ಟ್ರಿಕ್ ಸಹ ಸಂಸ್ಥಾಪಕ ಚೇತನ್ ಮೈನಿಗೆ ಹತ್ತಿರದ ಸಂಬಂಧಿ. ಚೇತನ್ maini ಕೂಡ ಅಮೆರಿಕಾದಲ್ಲಿ ಸೋಲಾರ್ ಕಾರು ರೇಸಿಂಗ್ ತಂಡದ ಭಾಗವಾಗಿದ್ರು. ಹೀಗಾಗಿಯೇ ಇವರ ರಕ್ತದಲ್ಲಿಯೇ ರೇಸಿಂಗ್ ಮುಂದುವರೆದುಕೊಂಡು ಬಂದಂತೆ ಕಾಣುತ್ತೆ. ಯಾಕಂದ್ರೆ ಇವರ ಸಹೋದರ arjun maini ಕೂಡ ರೇಸಿಂಗ್ ಡ್ರೈವರ್ ಆಗಿದ್ದಾರೆ. ಫಾರ್ಮುಲಾ 1ನ 10 ತಂಡಗಳಲ್ಲಿ ಒಂದಾದ ಹಾಸ್ F1 ತಂಡದ ಡೆವಲಪ್ಮೆಂಟ್ ಡ್ರೈವರ್ ಆಗಿದ್ದಾರೆ. ಆದ್ರೆ arjun maini ನೇರವಾಗಿ F1 ಭಾಗವಾಗಿಲ್ಲ. ಬದಲಿಗೆ ಜರ್ಮನಿಯಲ್ಲಿ ಫೇಮಸ್ ಆಗಿರೋ DTM ಸೀರೀಸ್ನಲ್ಲಿ ಮರ್ಸಿಡೀಸ್ AMG ತಂಡದ ಡ್ರೈವರ್ ಕೂಡ ಆಗಿದ್ದಾರೆ. kush maini ಹುಟ್ಟಿದ್ದು 2000ನೇ ವರ್ಷದ ಸೆಪ್ಟೆಂಬರ್ 22ರಂದು. ಚಿಕ್ಕ ವಯಸ್ಸಿನಲ್ಲಿಯೇ ಎಲ್ಲಾ ರೇಸಿಂಗ್ ಡ್ರೈವರ್ಗಳಂತೆಯೇ ಇವರು ಸಹ ಗೋಕಾರ್ಟಿಂಗ್ ಗೀಳನ್ನ ಹತ್ತಿಸ್ಕೊಂಡಿದ್ರು. ಇವರ ಕೌಶಲ್ಯವನ್ನ ನೋಡಿ ಕುಟುಂಬಸ್ಥರು ಉತ್ತಮ ಬೆಂಬಲವನ್ನ ನೀಡಿದ್ರು. ಫಾರ್ಮುಲಾ 1 ರೇಸರ್ ಆಗಬೇಕು ಅಂತಂದ್ರೆ ಅವರಿಗೆ ಯುರೋಪಿಯನ್ ಕನೆಕ್ಷನ್ ಇರಲೇಬೇಕು. ಯುರೋಪಿಯನ್ ರೇಸಿಂಗ್ ಸರ್ಕ್ಯೂಟ್ ಗೊತ್ತಿಲ್ಲ ಅಂತಂದ್ರೆ ಫಾರ್ಮುಲಾ 1ಗೆ ಎಂಟ್ರಿ ಕೊಡೋದು ಭಾರಿ ಕಷ್ಟ. ಹೀಗಾಗಿಯೇ ಫಾರ್ಮುಲಾ 1ನ 80% ರೇಸರ್ಗಳು ಯುರೋಪಿಯನ್ ಮೂಲದವರಾಗಿರ್ತಾರೆ. ಇದೇ ಕಾರಣಕ್ಕೆ kush maini ತಮ್ಮ 16ನೇ ವಯಸ್ಸಿನಲ್ಲಿ ಇಟಾಲಿಯನ್ ಫಾರ್ಮುಲಾ 4 ಚಾಂಪಿಯನ್ಶಿಪ್ನಲ್ಲಿ ಭಾಗವಹಿಸೋದಕ್ಕೆ ಆರಂಭಿಸಿದ್ರು. BVM ತಂಡ ಸೇರಿದ್ದ kush maini ಆರಂಭಿಕ 6 ರೇಸ್ಗಳಲ್ಲಿಯೂ ಅಂಕವನ್ನ ಗಳಿಸಿದ್ರು. ಆದ್ರೆ ಸೀಸನ್ ಮಧ್ಯಭಾಗದಲ್ಲಿ ನಿರೀಕ್ಷಿತ ಯಶಸ್ಸನ್ನ ಕಾಣಲಿಲ್ಲ. 2017ರಲ್ಲಿ ಇಟಾಲಿಯನ್ ಫಾರ್ಮುಲಾ 4ನ ಮತ್ತೊಂದು ತಂಡವಾದ ಜೆನ್ಜೆರ್ ತಂಡ ಸೇರಿ ಉತ್ತಮ ಪ್ರದರ್ಶನ ತೋರಿದ್ರು. ಅದರಲ್ಲೂ ಮೋಟಾರ್ ಸ್ಪೋರ್ಟ್ಸ್ನ ಥಿಯೇಟರ್ ಆಫ್ ಡ್ರೀಮ್ಸ್ ಅಂತ ಕರೆಸ್ಕೊಳ್ಳೋ ಇಮೋಲಾ ಮತ್ತು ಮೋಂಜಾದಲ್ಲಿ ಪೋಡಿಯಂ ಹತ್ತಿದ್ರು. ಹೀಗಾಗಿ 2017ರ ಡ್ರೈವರ್ಸ್ ಚಾಂಪಿಯನ್ಶಿಪ್ನಲ್ಲಿ 8ನೇ ಸ್ಥಾನ ಪಡೆದು ಮಿಂಚಿದ್ರು. ಸೆಕೆಂಡ್ ಸೀಸನ್ನಲ್ಲಿಯೇ ಇಂಥ ಸಾಧನೆ ಮಾಡೋದು ಸಾಮಾನ್ಯದ ಮಾತಲ್ಲ. 2018ರಿಂದ 2021ರವರೆಗೆ British Formula 3, Formula Renault Euro Cup, Formula 3 Asian ಚಾಂಪಿಯನ್ಶಿಪ್ಗಳಲ್ಲಿ ಭಾಗವಹಿಸಿದ್ರು. ಆದರೆ ಫಾರ್ಮುಲಾ 3ಗೆ ಸಿಕ್ಕ ಅದೊಂದು ಚಾನ್ಸ್ನಿಂದ ಅವರ ಕೆರಿಯರ್ಗೆ ತಿರುವು ಸಿಕ್ತು. 2022ರಲ್ಲಿ ಮೊದಲ ಬಾರಿಗೆ FIA formula 3ನಲ್ಲಿ ಭಾಗವಹಿಸೋ ಅವಕಾಶ ಸಿಕ್ತು. ಎಂಪಿ ಮೋಟಾರ್ ಸ್ಪೋರ್ಟ್ಸ್ ತಂಡದ ಮೂವರು ಡ್ರೈವರ್ಗಳಲ್ಲಿ ಒಬ್ಬರಾದರು. ಆ ಸೀಸನ್ನಲ್ಲಿ 31 ಅಂಕಗಳನ್ನ ಗಳಿಸಿ ಡ್ರೈವರ್ಸ್ ಚಾಂಪಿಯನ್ಶಿಪ್ನಲ್ಲಿ 14ನೇ ಸ್ಥಾನಕ್ಕೆ ತೃಪ್ತಿಯನ್ನ ಪಡೆದುಕೊಂಡ್ರು. 2023ರಲ್ಲಿ ಫಾರ್ಮುಲಾ 3ನಿಂದ ಫಾರ್ಮುಲಾ 2ಗೆ ಪ್ರಮೋಷನ್ ಗಿಟ್ಟಿಸಿಕೊಂಡ್ರು. ಕ್ಯಾಂಪೋಸ್ ರೇಸಿಂಗ್ ತಂಡದ ಭಾಗವಾಗಿದ್ದ kush maini ಆ ವರ್ಷ ಡ್ರೈವರ್ಸ್ ಚಾಂಪಿಯನ್ಶಿಪ್ನಲ್ಲಿ 11ನೇ ಸ್ಥಾನವನ್ನ ಗಳಿಸಿದ್ರು. ಅಲ್ಲದೆ 62 ಅಂಕಗಳನ್ನ ಗಳಿಸೋ ಮೂಲಕ ಫಾರ್ಮುಲಾ 2ನಲ್ಲಿ ಈಗಾಗಲೇ ಹೆಸರು ಮಾಡಿದ್ದ ತಮ್ಮದೇ ದೇಶದ ಜೆಹಾನ್ ದೂರವಾಲಾಗಿಂತ ಹೆಚ್ಚಿನ ಅಂಕಗಳನ್ನ ಗಳಿಸಿದ್ರು. 2024ರಲ್ಲಿ ಇನ್ವಿಕ್ಟಾ ರೇಸಿಂಗ್ ತಂಡ ಫಾರ್ಮುಲಾ 2 ಚಾಂಪಿಯನ್ ಆಗೋದಕ್ಕೆ kush maini ಗಣನೀಯ ಪಾತ್ರವನ್ನ ವಹಿಸಿದ್ರು. 2025ರ ಸೀಸನ್ನಲ್ಲಿ ಡ್ಯಾಮ್ಸ್ ಲುಕಾಸ್ ಆಯಿಲ್ ತಂಡ ಸೇರಿದ್ದಾರೆ. ಜೊತೆಗೆ ಆಲ್ಪೀನ್ ಫಾರ್ಮುಲಾ 1 ಟೀಮ್ನ ಟೆಸ್ಟ್ ಮತ್ತು ರಿಸರ್ವ್ ಡ್ರೈವರ್ ಆಗಿ ಫಾರ್ಮುಲಾ 1ಗೆ ಎಂಟ್ರಿ ಕೊಟ್ಟಿದ್ದಾರೆ. ಕುಶ್ ಮೈನಿಗೆ ಫಾರ್ಮುಲಾ 1 ಮಾಜಿ ಚಾಂಪಿಯನ್ ಮೈಕಲ್ ಶೂ ಮೇಕರ್ನ ಕಟ್ಟ ಎದುರಾಳಿ ಮಿಕಾ ಹಕ್ಕೀನನ್ ಮಾರ್ಗದರ್ಶಕರಾಗಿದ್ದಾರೆ. ಹಕ್ಕೀನನ್ನ ಹೇಳುವಂತೆ kush maini ಶೀಘ್ರವೇ ಫಾರ್ಮುಲಾ 1 ತಂಡಗಳಲ್ಲಿ ಯಾವುದಾದ್ರೂ ಒಂದು ತಂಡಕ್ಕೆ ಸೇರ್ಪಡೆಯಾಗೋದು ಪಕ್ಕ. ಯಾಕಂದ್ರೆ ಅವರಿಗೆ ಆ ಎಲ್ಲ ಅರ್ಹತೆ ಇದೆ ಅಂತ ಹಕೀನನ್ ತಮ್ಮ ಅಭಿಪ್ರಾಯವನ್ನ ತಿಳಿಸಿದ್ದಾರೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.